ಗೊಲ್ಲಳ್ಳಿ ಪಂಚಾಯಿತಿ ಎಲ್ಲ ಜನತೆಗೂ ನಮಸ್ಕರಿಸುತ್ತ ಹಾಗೂ ಎಲ್ಲ ನನಗೆ ಪಂಚಾಯಿತಿ ಮೆಂಬರ್ಗಳು ನಾ ಯಾರು ನಾಮಿನೇಷನ್ ಮಾಡದೆ ಅವಿರ್ವಾದವಾಗಿ ಆಯ್ಕೆ ಮಾಡಿದಂಥ ಎಲ್ಲ ಸದಸ್ಯರಿಗೂ ಅನಿಸುತ್ತಾ ಏಕೆಂದರೆ ಈ ಗ್ರಾಮ ಪಂಚಾಯಿತಿ ಎಲೆಕ್ಷನ್ ನಾವು ಈಸಿ ಅಂದ್ಕೊಂಡು ತುಂಬ ಕಷ್ಟ ಅನ್ನೋದು ಗೊತ್ತಾಗ್ತಾಯಿದೆ ಏಕೆಂದರೆ ಯಾರೇ ಆಗಲಿ ಅದು ನ್ಯಾಯ ರೂಪದಲ್ಲಿ ನಡೆದ್ರೆ ಅದು ಒಳ್ಳೆಯದಾಗುತ್ತೆ ನ್ಯಾಯ ಎಲ್ಲಿತ್ತೋ ಅಲ್ಲಿ ಜಯ ಆಗಿದೆ ಆ ಥರ ಯಾರಿಗೂ ತೊಂದರೆ ಕೊಡಕ್ಕೋಗಬಾರ್ದು ಯಾರೇ ಆಗಲಿ ನಾನೇ ಆಗಲಿ ಇನ್ನೊಬ್ರೇ ಆಗಲಿ ಮತ್ತೊಬ್ರೇ ಆಗಲಿ ಅದು ಭಗವಂತ ಇದು ನೆನ್ಮಂಗ್ಲ ಕ್ಷೇತ್ರಕ್ಕೆ ದೇವಮೂಲೆ ದೇವಮೂಲೆಯಿಂದ ಭಗವಂತ ನಮಗೆ ಆಶೀರ್ವಾದ ಮಾಡಿದ್ದಾನೆ ಆ ಆಶೀರ್ವಾದನ ನಾವು ಚಾಚು ತಪ್ಪದೆ ತಲೆ ಬಗ್ಸಿ ಕೆಲಸವನ್ನು ನಾವು ಮಾಡ್ತೀವಿ ಏಕೆಂದರೆ ಯಾರು ನಾನು ಅನ್ನೋನು ಯಾರೂ ಇಲ್ಲ ಅದನ್ನು ನಾವು ಅರ್ಥ ಮಾಡಿಕೊಂಡು ಎಲ್ಲರೂ ಸಹ ಒಗ್ಗಟ್ಟಾಗಿ ಹೋಗಬೇಕಾಗುತ್ತೆ ನಾವು ಆಗ ಆ ಪಂಚಾಯಿತಿ ಮಾಡ್ತೀವಿ ನಾನು ಅಥವಾ ನಾನು ಅಜ್ಜಿ ಮಟ್ಟದಲ್ಲಿ ಗೆದ್ದು ಒಂದೂರು ಮಾಡ್ತೀನಿ ನಿನ್ನ ಭಾವನೆ ನನ್ನ ಭಾವನೆ ಇಟ್ಕೊಳ್ಳಲ್ಲ ನಾವು ಇಡೀ ಪಂಚಾಯಿತಿಗಳಿಗೆ ಏನಿದೆ ಎಲ್ಲ ಕುಂತು ಎಲ್ಲ ನನ್ನ ಏರಿಯನೇ ನನ್ನ ಅದೇ ರೀತಿಯಲ್ಲಿ ನಾವು ಸದಸ್ಯರುಗಳೆಲ್ಲ ನಿಂತು ಕೆಲಸವನ್ನು ಮಾಡ್ತೀವಿ ಯಾವುದೇ ಒಂದು ಕಪ್ಪು ಚಿಕ್ಕೇನು ಬರೆದಂಗೆ ಹರ್ಷವ್ರ ಅಧ್ಯಕ್ಷತೆಯಲ್ಲೂ ಸಹ ನಮ್ಮ ಪಂಚಾಯಿತಿ ಹಾಗೂ ಮಂಜು ಅವರು ಪುನಃ ಬ ಸೌಭಾಗ್ಯಮ್ಮನವರು ಅಧ್ಯಕ್ಷ ಆದಾಗೆಲ್ಲ ಗೋವಿಂದಪ್ಪನವರು ಎಲ್ಲ ನಾವು ಕಂಡಂಗೆ ನಾನು ಮೂರನೇ ಬಾರಿ ನಾನು ವರ್ಷ ಇಲ್ಲಿ ಮೆಂಬರ್ ಆಗಿರೋದು ಯಾವುದು ಸಹ ಒಂದು ಗೊಂದಲ ಇದ್ದಂಗೆ ನಾವು ಮಾಡ್ಕೊಂಡು ಹೋಗಿದ್ದೀವಿ ಅದೇ ರೀತಿ ಇನ್ನೂ ಮುಂದೆ ಇನ್ನೂ ಹೀಗೆ ಪಾಠ ಕಲಿತ ನಾವು ಜನತವ ಹೆಂಗಿರಬೇಕು ಅನ್ನೋ ನಾನು ಒಂದು ಯಾರೂ ಇಲ್ಲ ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ ಅದರಿಂದ ನಾವು ಆ ಅಷ್ಟು ಭಗವಂತನ ದೈದಿಂದ ನನಗೆ ಎಲ್ಲ ಬೆನ್ನಾಗಿ ನಿಂತ ಎಲ್ರಿಗೂ ಅನ್ಸುತ್ತ ನಾವು ಮುಂದೆ ರಾಜಕೀಯವನ್ನು ಕಂಟಿನ್ಯೂ ಮಾಡ್ತೀನಿ ಅಷ್ಟು ಕಾಟ ಆಯಿತು ಅದು ಕಾಟ ಕೊಟ್ಟವ್ರು ಯಾರು ಅಂತ ಹೇಳೋದು ಬೇಡ ಯಾಕೆಂದರೆ ಮುಂದೆ ಅದೆಲ್ಲ ಫಲಿತಾಂಶ ಸಿಗುತ್ತೆ ಅಲ್ಲ ಅದು ಗೊತ್ತಾಗಿರ್ತದೆ ನಾವು ಹೇಳ್ಬೇಕಾಗಿಲ್ಲ ಯಾವತ್ತೂ ಹೇಳ್ಕಂಡು ರಾಜಕೀಯ ಮಾಡಬಾರ್ದಂತೆ ಹೇಳಿದಿರ ಮನಸ್ಸಿಗೆ ಇವತ್ತು ಯಾರು ಏನಿಲ್ಲ ಸ್ವಾಮಿ ಇವತ್ತು ಪ್ರೀತಿ ವಿಶ್ವಾಸ ಇದ್ದರೆ ಮಾತ್ರ ಬರೋದು ಪ್ರೀತಿ ವಿಶ್ವಾಸ ಇಲ್ಲ ಒಂದು ಕೋಟಿ ಕೊಟ್ಟರು ಬರೋಲ್ಲ ಅಷ್ಟು ಜನ ನೆಲಮಂಗಲ ಜನತೆ ಭಾರಿ ಎಚ್ಚರಿಕೆಗಿರಬೇಕು ನೆಲಮಂಗ್ಲ ಜನತೆ ಇರಲ್ಲ ಇಡೀ ಇಂಡಿಯಾದಲ್ಲಿ ಎಲ್ಲೇ ಆಗಲಿ ನಾ ತಲೆ ಬಗ್ಸಿ ಸೇವಕನಾಗ ಕೆಲಸ ಮಾಡಿದ್ರೆ ಮಾತ್ರ ಅವ್ರಿಗೆ ಎಂಟ್ರಿ ಇರ್ತದೆ ಹೊರತು ಇಲ್ಲ ನೆನಮಂಗಲದಲ್ಲಿ ಯಾವ ಕಾರಣಕ್ಕೂ ಎಂಟ್ರಿ ಕೊಡಲ್ಲ ಅಂತ ಜನತೆ ಕು ಕುಂತ್ಕೊಂಡು ಬಾಗಾಕಾರ ಗುಣಾಕಾರ ಎಲ್ಲ ಇರ್ತಾರೆ ಏನು ಎತ್ತ ಅಂತ ಅದರಿಂದ ದಯವಿಟ್ಟು ನಂದು ಏನೇ ತಪ್ಪಿದ್ರು ಸಹ ನಮ್ಮ ಗುಂಪಲ್ಲಾಗ್ಬೋದು ಏನೇ ಆಗಿರ್ಬೋದು ಯಾಕೆಂದ್ರೆ ಹತ್ತು ದಿನ ನಾವು ಯಾರ ಕೈಗೂ ಸಿಗೋಕ್ಕಾಗಲಿಲ್ಲ ಅದರಿಂದ ಹೂ ಹಾಕೋಗಳ್ ಕೊಡಬಾರ್ದು ಮೆಂಬರ್ಗಳ್ ಸಹ ನಮಗೆ ಬೆನ್ನೆಲುವಾಗಿ ನಿಂತು ಅವರು ನಮ್ಮ ಜೊತೆಯಲ್ಲಿ ಬಂದು ನಮಗೆ ಆಶೀರ್ವಾದ ಮಾಡಿದ್ದಾರೆ ಅದರಿಂದ ಎಮ್ ಇ ನಾಗರಾಜ್ ಅವ್ರನ್ನ ನೆ ನೆಲಮ್ಲಕ್ಕೆ ಗೊತ್ತು ನಿಮಗೆಲ್ಲ ಎಷ್ಟು ಕಷ್ಟ ಆಯಿತು ಏನಂತ ಆವಾಗ ನಾವು ಎಷ್ಟು ಕೆಲವೇ ಬಿಲಿಯನ್ಸ್ ಎಷ್ಟು ಜನ ಇದ್ದೋ ಅವಾಗೂ ನಾವು ಕೆಲಸ ಮಾಡೋದು ಅದರಿಂದ ಆವಾಗ ಏನು ತೊಂದರೆ ಆಯಿತು ಅಂತ ನಾಗಾರಣ್ಣವ್ರಿಗೆ ಗೊತ್ತಾಯಿತು ಇವಾಗ ಅವರು ತಿದ್ಕೊಂಡು ನಮ್ಮ ಜೊತೆಯಲ್ಲಿ ಇದ್ದಾರೆ ಅದರಿಂದ ಇನ್ನು ಮುಂದೆ ಬರುವಂಥ ಎಲೆಕ್ಷನ್ನಲ್ಲಿ ನೂರಕ್ಕೆ ನೂರು ಭಾಗ ನಾವು ಮಾಡಿದ್ದ ಒಂದು ಫಲಿತಾಂಶ ನಾವೇನು ಕೆಲಸ ಜನದ ಜೊತೆ ಹೋಗ್ತೀವಿ ಹೊಂದ್ಕೊಂಡು ಹೋಗ್ತೀವಿ ಅದು ಫಲಿತಾಂಶ ಸಿಕ್ಕೇ ಸಿಗುತ್ತೆ ಅಂತೇಳಿ ಆ ಭಗವಂತನಲ್ಲಿ ಬೇಡ್ಕಂತ ಎಲ್ರಿಗೂ ಒಳ್ಳೆಯದಾಗಲಿ ನಾ ಹಾಡುಗೊಳ್ಳೆಯದಾಗಲಿ ಬೆಳೆ ಮಳೆ ಬಂದು ಬೆಳೆಗಳೆಲ್ಲ ಸೌಖ್ಯಗಾಗಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೀವಿ